ಒಂದಿನ ಪುಷ್ಪಕ್ಕ ಮಲಗಿದ್ದಾಗ ಸೊಸೆ ಬಂದು ಈ ಥರ ಕೇಳ್ತಾಳೆ, ಅತ್ತೆ ಅತ್ತರೇ, ಏನಿದು ಕೇಳಿಸ್ತಾ ಇಲ್ವಾ ಅತ್ತೆಗೆ? ಸರಿ, ನಾನು ಏನು ಅಂತ ನೋಡ್ತೀನಿ ರೀ. ಅಯ್ಯೋ, ಏನಪ್ಪ ಮಾಡೋದು, ಅತ್ತೆ ಮಲಗಿಬಿಟ್ಟಿದಾರಲ್ಲ, ಅಡುಗೆಗೆ ಏನು ಮಾಡಬೇಕು ಅಂತ ಕೇಳಬೇಕು ಅಂದ್ಕೊಂಡಿದ್ದೆ. ಎಬ್ಬಿಸ್ಲೋ ಬೇಡೋ ಎಬ್ಬಿಸ್ಲೋ ಬೇಡೋ, ಏನೇ ಆಗಲಿ ಎಬ್ಬಿಸ್ ಕೇಳ್ಬಿಡೋಣ, ಇಲ್ಲಾಂದರೆ ಮತ್ತೆ ಬೈಸ್ಕೊಳ್ಳೋದು ಯಾಕೆ? ಅತ್ತೆ ಅತ್ತೆ ಏನಾಯಿತು ಅತ್ತೆ, ಅಡುಗೆಗೆ ಏನು ಮಾಡಲಿ? ಹಾಂ, ನನ್ನನ್ನೇ ಕಚಕ್ಸ ಅಂತ ಕುಯ್ದ್ಬಿಟ್ಟು ಒಗ್ಗರಣೆ ಹಾಕ್ಬಿಡಮ್ಮ. ಯಾಕತ್ತೆ, ಯಾಕೆ ಇಷ್ಟು ಬೇಜಾರಲ್ಲಿದ್ದೀರಾ? ಏನು ಮಾಡೋದು, ಬರೇ ಬರೇ ಸುಸ್ತಾಗ್ತಿದೆ. ಮೂರು ದಿನ ಆಯಿತು. ನನಗೇನು ಹೇಳೋರ ಕೇಳೋರ? ನನ್ನ ಗಂಡ ಇದ್ದಿದ್ರೆ ಕೇಳ್ತಿದ್ರು. ಎಲ್ಲ ನಿಮ್ಮದೇ ಅಲ್ವಾ ರಾಜಭಾರ ಇಲ್ಲಿ? ಅತ್ತೆ ಹಂಗೆ ಯಾಕೆ ಅನ್ಕೋತೀರಾ? ಏನಾದರೂ ಇದ್ರೆ ನನ್ನ ಹತ್ರ ಹೇಳ್ಕೊಳ್ಳಿ. ಹ್ಞೂ, ಹಿಂಗಂತೀರಾ, ಹೇಳ್ಕೊಂಡ್ಮೇಲೆ ಈ ಅಮ್ಮಂದು ಏನು ಗೋಳು ಅಂತೀರಾ. ಅದಕ್ಕಿಂತ ಸುಮ್ಮನಿರೋದು ವಾಸಿ ಅಲ್ವಾ? ಹಂಗೇನೂ ಇಲ್ಲ ಅತ್ತೆ, ಏನಾದರೂ ಇದ್ರೆ ಹೇಳಿ. ಹಂಗೇನೂ ಇಲ್ಲ. ಇವಾಗ ಏನು ಅಡುಗೆ ಮಾಡಲಿ ಹೇಳಿ? ಹ್ಞೂ, ಅನ್ನ ಟೊಮೆಟೊ ಸಾರು ಮಾಡೋಗಮ್ಮ, ಅದನ್ನು ಬಿಟ್ಟರೆ ಈ ಮನೇಲಿ ಏನಿದೆ? ಹ್ಞೂ ಸರಿ ಅತ್ತೆ. ಈ ಅಮ್ಮ ಹಗಲೆಲ್ಲ ಮಲ್ಕೊಂಡ್ರೆ ಯಾರು ತೋರಿಸ್ಕೊಂಬರ್ತಾರೆ? ನಮ್ಮ ಹತ್ರನೇ ದುಡ್ಡಿದೆಯಾ? ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಎಲ್ಲ ಅದಕ್ಕೂ ಹಿಂಗೆ ಮಾಡ್ತಾಳೆ. ಹೋಗ್ಲಿ ಬಿಡು, ಏನಾದರೂ ಮಾಡ್ಕೊಂಡು. ಆಕಿ ಮಗ ಬಲ, ಆಕಿ ಬಲ. ನಾನು ಎಷ್ಟು ಅಂತ ಕೇಳ್ಬೇಕು ಈ ಮನೇಲಿ. ಏನದು ಗೊಣಗ್ತಾ ಇದೆಯಾ? ಏನಾದರೂ ಗೊಣಗೋದಿದ್ರೆ ನಾನು ಮುಂದೆ ಬಂದು ಗೊಣಗು. ಹತ್ರ ಇಲ್ಲಿ ಡೈಲಾಗ್ ಹೊಡೆದೋಗಿದ್ಯಾ ನಿಮ್ಮ ಮಗಳ ಥರ ಕೇಳಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಇವಾಗ ಒಳಗಾಗ್ಲೇ ಗೊಣಗ್ತಾ ಇದೀಯಾ? ಹಾ, ಅಂಥದ್ದೇನು ಇಲ್ಲ ಅತ್ತೆ, ನೀವು ಮಲ್ಕೊಳ್ಳಿ. ಈ ಮುದಿಗುಬೆಗೆ ಇಂಥ ಮಾತ್ರ ಪಟ್ ಅಂತ ಕೇಳಿಸುತ್ತೆ. ಅವಾಗಲೇ ನಾನು ಅಷ್ಟೊತ್ತವರೆಗೂ ಒದ್ರದೆ, ಒಂಚೂರು ಕೇಳಿಸ್ತಿಲ್ಲ. ಇವಾಗ ನೋಡು, ಸ್ವಲ್ಪ ನಾನು ಗೊಣಗಿದ್ದು ಎಷ್ಟು ಬೇಗ ಕೇಳಿಸ್ಬಿಡ್ತು. <laughs> ಶಾಕ್ ಆಯ್ತಾ ನಮ್ಮನ್ನ ನೋಡಿ? ಆಗ್ಲೇಬೇಕು ಅಂತ ತಾನೇ ಈ ವಿಡಿಯೋ ಮಾಡಿದ್ದು. ಏನಪ್ಪ ಇದು, ಅತ್ತೆ ಸೊಸೆ ಇವಾಗಾದ್ರೂ ಜಗಳ ಮಾಡ್ತಾ ಇದ್ರು, ಆಗ್ಲೇ ಒಂದಾಗ್ಬಿಟ್ಟಿದ್ದಾರೆ, ನಗ್ತಾ ಇದಾರಲ್ಲ, ಖುಷಿ ಖುಷಿಯಾಗಿದಾರಲ್ಲ ಅಂತ ಡೌಟ್ ಬರ್ತಿದ್ಯಾ? ಯಾರ್ಯಾರಿಗೆ ಡೌಟ್ ಇದೆಯೋ ಬೇಗ ಬೇಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.